ಹೊಸಾದಲ್ಲ ಮಾಡ್ತಾರೆ ನೋಡ್ರಿ ಅದು ಅವ್ರ ನೇತೃತ್ವದಲ್ಲಿ ಆಗ್ಬೇಕದು ಪರಮೇಶ್ವರ್ ಅವರು ಪರಮೇಶ್ವರ್ ಅವ್ರು ಕೇಳಬೇಕು ಅವ್ರ ಹತ್ರ ಹೆಡ್ ನಾವು ಹೆಡ್ ಅಲ್ಲ ಪರಮೇಶ್ವರ್ ಕೇಳ್ರಿ ಹೇಳ್ತಾರ ಹೊಸದ್ ಕೇಳ ಹೇಳ ಕೂಡಬಾರ್ದ ಊಟ ಮಾಡಬಾರ್ದ ಇತ್ತ ಪ್ರಶ್ನೆ ಕೇಳ್ರಿ ಹೆಂಗೆ ಅದಕ್ಕೆ ಮಾಡಿದ್ರೆ ಎಲ್ಲಾರು ಎಲ್ಲಾರು ಪರವಾಗಿ ಅಭಿಮಾನಿಗಳು ಅವ್ರವ್ರು ಮಾಡ್ತಾರೆ ನಮ್ ಪುರವಾಗಿ ಮಾಡ್ತಾರೆ ಬೇರೆಯವ್ರ ಪುರವಾಗಿ ಮಾಡ್ತಾರೆ ಮಾಡ್ತಾನೆ ಇರ್ತಾರೆ ಹೊಸದಲ್ಲ ಮಾಡ್ತಾರೆ ಅವ್ರ ಹೇಳ್ರ ಅವ್ರ ಪಕ್ಷ ನಮ್ದಲ್ಲ ಅವ್ರ ಬೇರೆ ಪಕ್ಷ ನಮ್ ಬೇರೆ ಪಕ್ಷ ಇದೆ ಸೊ ಅದಕ್ಕೂ ವ್ಯತ್ಯಾಸ ಇದೆ ಇರ್ತಾರೆ ಸಿದ್ದರಾಮಯ್ಯ ಅದ್ರ ಬಗ್ಗೆ ಇಂ ಮಷಿನ್ ಬಗ್ಗೆ ಹೊಸದಲ್ಲ ಅದ್ರ ಬಗ್ಗೆ ಈಗಾಗಲೇ ಡೌಟ್ಫುಲ್ ಇದೆ ಚರ್ಚೆ ಆಗ್ತಾ ಇದೆ ಸಮಗ್ರವಾಗಿ ಚರ್ಚೆ ಆಗ್ಬೇಕು ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು ಅದ್ರ ಬಗ್ಗೆ ನೋಡ್ರಿ ಅದು ಅವಕಾಶ ಬಂದಾಗ ಮಾಡೋಣ ಅವಶ್ಯಕತೆ ಬನ್ನಿ ಅದು ಅವ್ರ ನೇತೃತ್ವದಲ್ಲಿ ಆಗ್ಬೇಕದು ಪರಮೇಶ್ವರ್ ಅವರು ಪರಮೇಶ್ವರ್ ಅವ್ರ್ ಕೇಳಬೇಕು ಅವ್ರ ಹತ್ರ ಹೆಡ್ ನಾವು ಹೆಡ್ ಅಲ್ಲ ಪರಮೇಶ್ವರ್